Ready? Okay, okay sir.
Camera
rolling, action.
Mahakali present Kaunteya movie board. Good luck.
ಎಲ್ರಿಗೂ ನಮಸ್ಕಾರ. ಇವತ್ತು ಕೌಂತೇಯ ಚಿತ್ರದ ಮುಹೂರ್ತ ಮತ್ತು ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಈ ಚಿತ್ರದಲ್ಲಿ ನಾನು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ. ಈ ಚಿತ್ರದ ಹೆಸರು ಕೌಂತೇಯ. ಈ ಚಿತ್ರ ಮುಂದಿನ ತಿಂಗಳಿಂದ ಆರಂಭಗೊಳ್ತಾ ಇದೆ, ಶೂಟಿಂಗ್ ಶುರುವಾಗ್ತಾ ಇದೆ. ಚಿತ್ರಕ್ಕೆ ಶುಭವಾಗಲಿ. ಚಂದ್ರಹಾಸ್ ಅವರು ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ಸುರೇಶ್ ಕುಮಾರ್ ಅವರು ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. All the very best. ಎಲ್ರಿಗೂ ಒಳ್ಳೆಯದಾಗಲಿ.
ಪಾತ್ರದ ಬಗ್ಗೆ ಹೇಳಿ ಸರ್.
ನನ್ನ ಪಾತ್ರ ಒಬ್ಬ ಇನ್ಸ್ಪೆಕ್ಟರ್ ಪಾತ್ರ, ಕೇಂದ್ರ ಪಾತ್ರ, ಈ ಕಥೆಯ ಕೇಂದ್ರ ಪಾತ್ರ. ಇವತ್ತೇ ಎಲ್ಲ ಹೇಳ್ಬಿಟ್ರೆ ಕಥೆನೇ ಹೇಳ್ದಂಗಾಗುತ್ತೆ, ಹಾಗಾಗಿ ಇಷ್ಟು ಮಾತ್ರ ಹೇಳಿ.
ಮೇಜರ್ ಆಗಿ ಅಚ್ಯುತ್ ಕುಮಾರ್ ಇನ್ನಂತಿದೆ.
ಅಚ್ಯುತ್ ಕುಮಾರ್ ಇನ್ನಂದ್ರೆ ಅಚ್ಯುತ್ ಕುಮಾರ್ ಇದ್ದಾರೆ ಅಂತ.
ಆ ಇನ್ನೊಂದು ವರ್ಡ್ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಅದು ಒಪ್ಕೊಳ್ಳೋದಷ್ಟು ಈಸಿ ಅಲ್ಲ. ಅದ್ರಲ್ಲೇನೋ ಬೇರೆ ಒಂದು ವಿಶೇಷ ಇರುತ್ತೆ ಅಂತ ನಮ್ಮ
ಇಲ್ಲ, ಇದು ಒಬ್ಬ ರಿಟೈರ್ಮೆಂಟ್ಗೆ ಬಂದಿರುವಂಥ ಒಬ್ಬ ಇನ್ಸ್ಪೆಕ್ಟ್ರು, ಡಿಪಾರ್ಟ್ಮೆಂಟಲ್ಲಿ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಇನ್ಸ್ಪೆಕ್ಟ್ರು. ಅವನ ಕಡೆಯ ದಿನಗಳನ್ನು, ಅವನಿಗೆ ಎದುರಾಗುವ ಸವಾಲುಗಳನ್ನು ಅವನು ಹೆಂಗೆ ಎದುರಿಸ್ತಾನೆ ಅನ್ನೋದು ಈ ಚಿತ್ರದ ಒಂದು ಎಳೆ. ಇದಕ್ಕಿಂತ ಹೆಚ್ಚಿಗೆ ಹೇಳಿದ್ರೆ ನಾನು ಇಡೀ ಕತೆ ರಿವೀಲ್ ಮಾಡಬೇಕಾಗತ್ತೆ. ಹಾಗಾಗಿ ಇಷ್ಟು ಮಾತ್ರ ಸಾಕು ಅಂತ ಅನ್ಕೋತೀನಿ.
ಇನ್ಸ್ಪೆಕ್ಟರ್ ಪಾತ್ರ ಸ್ವಲ್ಪ ಫಿಟ್ನೆಸ್ ಆ ಥರ ಏನಾದರೂ ಮಾಡ್ಕೊಂಡ್ರೆ?
ಇನ್ಸ್ಪೆಕ್ಟ್ರು ನಾನು ಬಿಟ್ಟ ಕಾಣೋದು.
ಇದೀರಾ ಸರ್?
ಅವನು ರಿಟೈರ್ಮೆಂಟಿಗೆ ಬಂದಿರುವ ಇನ್ಸ್ಪೆಕ್ಟರ್ ಥರ ಕಾಣ್ತಾನೆ.
ರಿಟೈರ್ಮೆಂಟ್ ಅದಕ್ಕಿಂತ ಜಾಸ್ತಿ ಫಿಟ್ ಆಗಿದಾರಲ್ಲ ಅದು.
ಇರ್ತಾರಲ್ಲ ಸುಮಾರು ಜನ ಡಿಪಾರ್ಟ್ಮೆಂಟಲ್ಲೆಲ್ಲ ಫಿಟ್ ಆಗಿರೋರು ಇದ್ದಾರಲ್ಲ. ಸೊ ನಾವು ಅವ್ರನ್ನ ನೋಡಿ ನಾವು ಹೀಗಿರಬೇಕು ಅಂತ ಹಾಗೇ ಇದ್ದೀವಿ ಅಷ್ಟೇ.
ವ್ಯವಸ್ಥೆ ವಿರುದ್ಧ ಏನಾದರೂ ವ್ಯವಸ್ಥೆ ವಿರುದ್ಧ ಏನಾದರೂ ಹೋರಾಟ ಆ ಥರದ್ದು ಏನಾದ್ರು ಡಿಪಾರ್ಟ್ಮೆಂಟ್ ಆ ಥರದ್ದು?
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಅದು ವ್ಯವಸ್ಥೆ ವಿರುದ್ಧದ ಹೋರಾಟ ಈ ಥರದ ಕಥೆ ಅಲ್ಲ, ಒಂದು ಕೇಸಿನ ಸುತ್ತ ನಡೆಯುವಂಥ ಕಥೆ.
ಯಾವ ಕಾಲಘಟ್ಟದ
ಕಾಂಟೆಂಪ್ರರಿ, ಈಗಿನ ಕಾಲವೇ, ಪೀರಿಯಡ್ ಏನಲ್ಲ.
ಅಪರಿಚಿತ ಪೋಸ್ಟರ್ ಹಿಂದಗಡೆ.
ಅದು ನೀವು ಡೈರೆಕ್ಟರ್ನ ಕೇಳುವಾಗ ಡಿಸೈನ್ ಆಸ್ಪೆಕ್ಟ್ ಸ್ವಲ್ಪ ನಮಗೆ ಅರ್ಥ ಆಗೋದಿಲ್ಲ.
ಮತ್ತೆ ಈಗ ಅಟ್ ಪ್ರೆಸೆಂಟ್ ಈಗ
ಮೊದಲನೇದಾಗಿ ಎಷ್ಟು ಜನ ಈ ಶುಭಾರಂಭಕ್ಕೆ ಬಂದಿರೋದಕ್ಕೆ thank you. ಹಾಗೆ ನಾವು ಆರ್ಟಿಸ್ಟ್ ಆದಮೇಲೆ ಒಂದು ಮುಹೂರ್ತದ ದಿನ ಮತ್ತು ರಿಲೀಸ್ ದಿನ, ಈ ಎರಡೂ ಒಂಥರ ತುಂಬ ಸ್ಪೆಷಲ್ ದಿನ. ಸೊ ಇವತ್ತೊಂಥರ ಹೊಸ ಆರಂಭ ಅಂತ ಅಂದ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಚಂದ್ರಹಾಸ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ sir, and Suresh sir produce ಮಾಡ್ತಿದ್ದಾರೆ. ಸೊ ಈ ಕತೆ ನನಗೆ ಬಂದಾಗ ಆ್ಯಕ್ಚುಲಿ ತುಂಬ ಎಕ್ಸೈಟ್ ಆಯಿತು, because ಒಂದು ಆರ್ಟಿಸ್ಟಿಕ್ ಸೈಡ್ ಆಫ್ ಮೀನ ಒಂದು ಈ ಕಥೆಯಲ್ಲಿ ನಾನು ನೋಡ್ಲಿಕ್ಕೆ ಇಷ್ಟ ಆಯಿತು. ಆ್ಯಂಡ್ ಅಚ್ಯುತ್ ಸರ್ ಮಗಳ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಒಂದು ಈ ಅಪ್ಪ ಮಗಳದೊಂದು ಜರ್ನಿ ಈ ಸಿನಿಮಾದಲ್ಲಿದೆ. ಆ್ಯಂಡ್ ತುಂಬ ಒಂದು powerful and bold energetic character. So ತುಂಬ ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ ಟು ಪ್ಲೇ ಆ್ಯಂಡ್ ನಿಮ್ಮೆಲ್ರಿಗೂ ತೋರ್ಸೋಕ್ಕೆ ಎಕ್ಸೈಟ್ ಆಗಿದ್ದೀನಿ ಅದನ್ನು ಯಾವ ಥರ ಪ್ಲೇ ಮಾಡ್ತೀನಿ. ಸೊ ಆ ಒಂದು ಜರ್ನಿಲಿದ್ದೀನಿ.
ಆ ಪಾತ್ರಕ್ಕೆ ಏನಾದರೂ ಸ್ಪೆಸಿಫಿಕ್ ಆಗಿ ಒಂದು ಸಿದ್ಧತೆ, ಪ್ರಿಪ್ರೇಷನ್ಸ್, ಮೆಂಟಲಿ ಫಿಸಿಕಲಿ ಹತ್ರ ಏನಾದ್ರು ಬೇಕಾ?
ಅಂದರೆ ಪಾತ್ರದ ಇನ್ಸ್ಪಿರೇಷನ್ ನೀವುಗಳೇ, ಯಾಕಂದರೆ ನನ್ನ ಪಾತ್ರ ಬಂದು ರಿಪೋರ್ಟರ್ ಪಾತ್ರ. ಈ ಫಸ್ಟ್ ಟೈಮ್ I'm playing ಒಂದು ಈ ಜರ್ನಿಗೆ. ಸೊ ನೀವುಗಳನ್ನೇ ಇನ್ಸ್ಪಿರೇಷನ್ ತಗೊಂಡು ನೀವು ಯಾವ ಥರ ಇರ್ತೀರ ಅದನ್ನ ನೋಡಿಕೊಂಡು ಮಾಡೋಣ.
ತಂದೆ ರಿಟೈರ್ಡ್ ಡ್ಯೂಟಿಗೋಸ್ಕರ ಹೋರಾಟ ಮಾಡುವಂಥದ್ದು, ತಂದೆ ರಿಟೈರ್ಡ್ ಡ್ಯೂಟಿಗೋಸ್ಕರ ಏನಾದ್ರು ಫೈಟ್ ಮಾಡೋಂಥದ್ದು
ಹಾಂ ಸರ್, ಅದು ಗೊತ್ತಿಲ್ಲ ಸರ್. ಅಂದರೆ ಒಂದು ಅಪ್ಪ ಮಗಳದ್ದು ಒಂದು ಸ್ಟೋರಿ ಜರ್ನಿ ನನ್ನ ಪಾತ್ರ ಇದೆ. ಒಂದು ಕ್ರೈಮ್ ಥ್ರಿಲ್ಲರ್ ಸ್ವಲ್ಪ ಎಮೋಷ್ನಲ್ ಜರ್ನಿ ಇದೆ.
ಸೆಂಟಿಮೆಂಟ್ ಇರುತ್ತೆ.
ನಿಮಗೆ ಪೇರು ಆ ಥರ ಏನಾದ್ರು ಇದೆಯಾ?
ಪೇರಿಲ್ಲ, ಅಂದರೆ ಅಪ್ಪ ಮಗಳದ್ದೇ ಒಂದು ಜರ್ನಿ ಇದೆ. ನನಗೆ ಪೇರಿಲ್ಲ, ಮೋಸ್ಟ್ಲಿ ಅಪ್ಪಗೂ ಪೇರಿಲ್ಲ.
ಭಾಳ ಲಾಸ್ ಆಯ್ತು. ಸಾಂಗ್ ಬಂದಿಲ್ಲ ಹಾಗಾದ್ರೆ?
ಸಾಂಗ್ ಇದೆ, ಅದು ನಮ್ಮ ಡೈರೆಕ್ಟರ್ ಸರ್ ಹೇಳ್ತಾರೆ ಎಷ್ಟು ಸಾಂಗ್ಸ್ ಬರುತ್ತೆ ಅಂತ.
ನಮಸ್ಕಾರ. ಕೌಂತೇಯ ಮೂವಿಯ ಮುಹೂರ್ತ ಸಮಾರಂಭ ನಡೀತಿದೆ. ಈ ಮೂವಿಲಿ ನಾನೊಂದು ಬಹುಮುಖ್ಯ ಪಾತ್ರನ ವಹಿಸ್ತಾ ಇದ್ದೀನಿ. ಸೊ ಇದನ್ನ ಡೈರೆಕ್ಟ್ ಮಾಡ್ತಿದ್ದಾರೆ ಅಚ್ಯುತ ಸರ್. ಸೊ ಹಾಗೆ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಸುರೇಶ್ ಕುಮಾರ್ ಅವರು. ನನ್ಗೆ ಈ ಪಾತ್ರ, ಈ ಒಂದು ಕತೆ ಕೇಳಿದಾಗ ಒಂದು ವಿಭಿನ್ನ ಅನ್ನಿಸ್ತು. ಒಂದು ತುಂಬಾ ಸಸ್ಪೆನ್ಸ್ ಅಂಡ್ ಥ್ರಿಲ್ಲರ್ ಮುಖಾಂತರ ಹೋಗುವಂಥ ಪಾತ್ರ. ಅದಕ್ಕಿಂತ ಹೆಚ್ಚಾಗಿ ಇದೇ ಮೊದಲನೇ ಬಾರಿಗೆ ನಾನು ಪೊಲೀಸ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಸೊ ಖುಷಿ ಆಯಿತು. ಸೊ ಒಳ್ಳೇದಾಗ್ಲಿ ಅಂತ ಹೇಳಿ.
ಪೊಲೀಸ್ ಪಾತ್ರ ಹೆಂಗೆ ಪ್ರಿಪೇರ್ ಆಗ್ತಿದ್ದೀರಿ ನೀವು ಪಾತ್ರಕ್ಕೆ? ಸ್ವಲ್ಪ
ಅದೇ ನೋಡ್ತಾ ಇದ್ದೀನಿ ಅವರ ಹಾವ ಭಾವ ಹೇಗಿರುತ್ತೆ. ಸೊ ಹಳೆ ಸರ್ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಅವ್ರು ಯಾವ ರೀತಿ ಮಾಡಿದ್ರು, ಸೊ ಹೇಗೆ ಎಕ್ಸ್ಪ್ರೆಷನ್
ರಫ್ ಅಂಡ್ ಟಫ್ ತರನ, ಅವಾಜ್ ಗಿವಾಜ್ ಎಲ್ಲ ಬಿಡೋ ತರ, ಆ ಥರ ಪಾತ್ರ, ಆಕ್ಷನ್ ಗಿಕ್ಷನ್ ಎಲ್ಲ ಇರುತ್ತಾ?
ಆಕ್ಷನ್ ಇದೆ. ಸೊ ಅದ್ರ ಬಗ್ಗೆ ಎಲ್ಲ ಹೇಳಿಲ್ಲ. ಒಟ್ಟಿನಲ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ. ಸೊ ಪೊಲೀಸ್ ಅಂದಮೇಲೆ ಫೈಟು ಆಕ್ಷನ್ ಇದ್ದೇ ಇರುತ್ತೆ. ಹಾಗಾಗಿ.
ಕೌಂತೇಯ ಅಂದರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಕುಂತಿ ಪುತ್ರ ಅಂತ. ಈ ಚಿತ್ರದ ಹೀರೋ ಅಚ್ಯುತ್ ಕುಮಾರ್ ಸರ್. ಸೊ ಅದಕ್ಕೆ ಈಕ್ವಲ್ ಕ್ಯಾರೆಕ್ಟರ್ ಮಗಳ ಕ್ಯಾರೆಕ್ಟರ್ ಒಂದು ಬರುತ್ತೆ, ಅದು ಶರಣ್ಯ ಶೆಟ್ಟಿ ಮಾಡ್ತಿದ್ದಾರೆ. ಅವರು ಕ್ರೈಮ್ ಬ್ಯೂರೋ ಹೆಡ್ ಈ ಸಿನಿಮಾದಲ್ಲಿ.
ವಾಯ್ಸ್ ಸ್ವಲ್ಪ
ಹಾಂ ಸರ್, ಹಾಂ, ಶರಣ್ಯ ಶೆಟ್ಟಿ ಅವರು ಕ್ರೈಮ್ ಬ್ಯೂರೋ ಹೆಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಇವತ್ತು ಮುಹೂರ್ತ ನಿಮಗೆಲ್ಲ ತಿಳಿದಿದೆ.
ಶೆಡ್ಯೂಲ್ ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಏನು ಜಾನರ್ ಬರುತ್ತೆ ಈ ಮೂವಿ?
ಸೊ ಇದು ಮರ್ಡರ್ ಮಿಸ್ಟ್ರಿ, ರಿಲೀಸ್ ಸಿಗ್ಬೇಕು. 9th shoot plan ಮಾಡ್ತಾ ಇದ್ದೀವಿ. ಈ 9th ಒಂದು ಶೆಡ್ಯೂಲ್ ಆಗುತ್ತೆ. ಸೊ ಅದಾದಮೇಲೆ ಟೆಕ್ನಿಷಿಯನ್ ಅಂತ ಹೇಳಕ್ಕೆ ಬಂದರೆ DOP ಬಂದು PL Ravi ಅಂತ, ನಿರ್ಮಾಪಕರು ಸುರೇಶ್ ಕುಮಾರ್, ಮ್ಯೂಸಿಕ್ ಡೈರೆಕ್ಟರ್ ಬಂದು BJ Bharat ಮಾಡ್ತಾರೆ. ಸೊ ಇದರಲ್ಲಿ ಸಾಂಗ್ಸ್ ಯಾವುದೂ ಇಲ್ಲ, ಬಟ್ ರೀ ರೆಕಾರ್ಡಿಂಗ್ ತುಂಬ ಸ್ಕೋಪ್ ಇದೆ. ಸೊ BJ Bharat ಮಾಡ್ತಾ ಇದ್ದಾರೆ.
ಎಲ್ಲೆಲ್ಲಿ ಶೂಟ್ ಆಗಿದೆ?
ಶೂಟಿಂಗ್ ಬಂದು ಬೆಂಗಳೂರು ಮತ್ತು ಮೈಸೂರಲ್ಲಿ ಆಗುತ್ತೆ. ಅರ್ಧ ಸಿನಿಮಾ ಬೆಂಗಳೂರಲ್ಲಿ ಆಗುತ್ತೆ, ಅರ್ಧ ಸಿನಿಮಾ ಮೈಸೂರಲ್ಲಿ ಆಗುತ್ತೆ.
ನೈಜ ಘಟನೆಯಿಂದ ಸ್ಫೂರ್ತಿ ಪಡೆದಿರೋದು ಅಥವಾ ಆಧಾರಿತ ಆ ಥರ ಏನಾದ್ರು?
ಇಲ್ಲ ಇಲ್ಲ, ಇದು ಆ ಥರದ್ದೇನಿಲ್ಲ. ಒಂದು ಕ್ಯಾರೆಕ್ಟರ್ ಮಾತ್ರ, ಅಚ್ಯುತ್ ಸರ್ ಕ್ಯಾರೆಕ್ಟರ್ ಏನಿದೆಯೋ ಅದನ್ನು ಮಾತ್ರ ಒಂದು ಇನ್ಸ್ಪಿರೇಷನ್ ತಗೊಂಡು, ರಂಗನಾಥ್ ಅಂತ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬಸವೇಶ್ವರ ನಗರದಲ್ಲಿ ನನ್ನ ಸ್ನೇಹಿತರು. ಸೊ ಆ ಕ್ಯಾರೆಕ್ಟರ್ ಏನಿದೆಯೋ ಆ ಕ್ಯಾರೆಕ್ಟರ್ನ ಇನ್ಸ್ಪಿರೇಷನ್ ಅಂತ ತಗೊಂಡು ಸಬ್ಜೆಕ್ಟ್
ಕೇಳಿದ್ದೀರಾ ಅವ್ರನ್ನ?
ಕೇಳಿದ್ದೀನಿ. ನಮ್ಮ ಸ್ನೇಹಿತರು ಇಲ್ಲೇ ಎಲ್ಲೋ ಇದ್ದಾರೆ.
ಅಲ್ಲ, ಒಂದಷ್ಟು ಘಟನೆ ಅವರಿಂದ ಮಾಹಿತಿ ಪಡೆದು
ಪಡೆದಿದ್ದೀನಿ, ತುಂಬ ವಿಷಯಗಳು ತಗೊಂಡಿದ್ದೀನಿ.
ಈ ಪೋಸ್ಟಿಂದ ಅಪರಿಚಿತ ಅಂತ ಇದೆ ಪೋಸ್ಟರ್ ಹೇಳೋದು.
ಆ್ಯಕ್ಚುಲಿ ಅದು ಪೋಸ್ಟರ್ ಬಗ್ಗೆ ಮಾತಾಡೋಕೆ ಕೊಟ್ಟರೆ ಫುಲ್ ಕತೆ ಹೇಳ್ಬೇಕಾಗುತ್ತೆ. ಸೊ ಆ ಕೌಂತೆ ಏನಿದೆಯೋ ಅದು ಕಾಂಟ್ರಾಸ್ಟ್ ಅಪರಿಚಿತ. ಸೊ ಅದೊಂದು ನಿಗೂಢ ಕ್ಯಾರೆಕ್ಟರ್ ಅಂತ ಬರುತ್ತೆ. ಸೊ ಆ ಕ್ಯಾರೆಕ್ಟರ್ಗೆ ಇಷ್ಟವಾದ ಪ್ಲೇಸ್ ಇದು. ಇದು ಮಾರ್ಚರಿ ಅಂತ ಫೀಲ್ ಮಾಡ್ಬೋದು ಮಾಡಿದ್ರೆ. ಸೊ ಆ ಮಾರ್ಚರಿ ಸೆಲ್ಫ್ ಕ್ರಿಯೇಟ್, ಆ ಕ್ಯಾರೆಕ್ಟರ್ ಏನಿದೆಯೋ ಸೆಲ್ಫ್ ಕ್ರಿಯೇಟ್ ಮಾಡುವಂಥ ಒಂದು ಜಾಗ ಇದು. ಸೊ ಸರಿಯಾಗಿ ಪೋಸ್ಟರ್ ನೋಡಿದ್ರೆ ಆಲ್ಮೋಸ್ಟ್ ಕಂಟೆಂಟ್ ಗೊತ್ತಾಗುತ್ತೆ.
Director ಒಂದು small small, sorry for interrupt sir. ನಾನು ಒಂದು ಕನ್ಫ್ಯೂಷನ್ ಆಯ್ತು ನಮ್ಮ ಮನೆ ಬಂದು ಕೇಳಿದಾಗ. ಕೌಂತೇಯ ಅಂದ್ರೆ I think ದುರ್ಯೋಧನದ ಇನ್ನೊಂದು ಹೆಸರು ಕೌಂತೇಯ ಅಂತ ಇದ್ದಿದ್ದಲ್ಲ, ಕರ್ಣನಿಗ ಅಲ್ಲ? That was discussion ನಮ್ಮ ಮನೇಲಿ ಇರ್ತದೆ. ಯಾಕಂದ್ರೆ ನಾವು ಅವಾಗ ಚಿಕ್ಕಮಗಳೂರು ಶೂಟಿಂಗ್ ಹೋಗ್ತಾ ಇದ್ದಾಗ ಅವಾಗ ಪ್ಲಾಂಟರ್ಸ್ ಕೋರ್ಟ್ ಅಂತ ಇದೆಯಲ್ಲ, earlier that name was Kaunteya ಅಂತ ಇದ್ದಿದ್ದು ಅವಾಗ. ಅವಾಗೆಲ್ಲ ನಮಗೆ ವಿಷ್ಣು ಸರ್, ಶಂಕರ್ನಾಗ್, ಅಂಬರೀಶ್, ನಾನು ಎಲ್ಲ ಬಂದಾಗ ಚಿಕ್ಕಮಗಳೂರಿನ ಸ್ವಲ್ಪ ಔಟ್ಸ್ಕರ್ಟ್ಸ್ ಅಲ್ಲಿ ಇತ್ತು ಅದು. ಪಬ್ಲಿಕ್ ಯಾರು ಡಿಸ್ಟರ್ಬ್ ಆಗಬಾರ್ದು. So that was named as a Kaunteya Court ಅಂತ. After that it was renamed as Planters Court ಅಂತ. ಸೊ ಅದು ನಂಗೆ ಜ್ಞಾಪಕ ಬಂತು, ಅದು ಹೇಳಿದೆ ನಾನು.
ಮಾತಾಡ್ತೀವಿ.
ಯಾ ಯಾ ಹಾಂ, ಗೊತ್ತಲ್ಲ.
ಹಾಂ ಸರ್,
ಕರ್ಣ ಅನ್ನೋದು, ಕರ್ಣ ಅಥವಾ ಕೌಂತೇಯ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಅಥವಾ ಕತೆ ಪ್ಲೇ ಮಾಡ್ತಾ?
ಕ್ಯಾರೆಕ್ಟರ್ ಪ್ಲೇ ಮಾಡಿ, ಕ್ಯಾರೆಕ್ಟರ್ ಪ್ಲ್ಯಾನ್ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಹೇಳ್ತೀನಿ ಡೆಫಿನೆಟಾಗಿ. ಸೊ ಒಂದು ಒಳ್ಳೆ ಆರ್ಟಿಸ್ಟ್ನ ಪ್ಲ್ಯಾನಿಂಗ್.
ಅಚ್ಯುತ್ ಸರ್ ಲೀಡ್ ಅಂತ ಹೇಳದ್ಮೇಲೆ ಮತ್ತೆ ಕೌಂತೇಯ ಕ್ಯಾರೆಕ್ಟರ್ ಲೀಡ್ ಆಗ್ತದೆ.
ಇಲ್ಲ ಇಲ್ಲ ಸರ್, ಎರಡೂ ಈಕ್ವಲ್ ಆಗಿ
ಆ ಕ್ಯಾರೆಕ್ಟರ್ ಯಾರು ಅಂತ ಫೈನಲ್ ಮಾಡಿದ್ರ?
ಇನ್ನೂ ಫೈನಲ್ ಆಗಿಲ್ಲ, ಮಾಡ್ತಾ ಇದ್ದೀನಿ, ಇನ್ನೂ ಫೈನಲ್ ಆಗಬೇಕು. ಆರ್ಟಿಸ್ಟ್ ಯಾರು ಅಂತ ಇನ್ನೂ ಫೈನಲ್ ಆಗಿಲ್ಲ.
ಯಾರಿಗಾರ ಎದುರು ತಂದಿದ್ದವರು
ಇಲ್ಲ, ಮಾತುಕತೆ ಆಗಿಲ್ಲ. ಸೊ ನೇಮ್ ಬೇಡ ಅಂತ ಅಷ್ಟೇ.
ಯಾಕೆ ಆ ಟೈಟಲ್?
ಕೌಂತೆಯನ ಅದೇ ಹೇಳಿದ್ನಲ್ಲ ಸರ್, ಇವಾಗ ಅದನ್ನ ಹೇಳ್ತಾ ಹೋದ್ರೆ ಫುಲ್ ಕತೆ ಹೇಳ್ಬೇಕಾಗತ್ತೆ.
ಸರ್, ಈಗ ಇನ್ಸ್ಪೆಕ್ಟರ್ ಅಂತ ಹೇಳಿದ್ರೆ, ಸೊ ಇನ್ಸ್ಪೆಕ್ಟರ್ ಅವರು ಭೇದಿಸಿರುವಂಥ ಎಲ್ಲ ಕೇಸ್ಗಳನ್ನ ಈ ಸಿನಿಮಾದಲ್ಲಿ ಇದೆಯಾ?
ಖಂಡಿತವಾಗ್ಲೂ ಇಲ್ಲ ಸರ್. ಈ ಸಿನಿಮಾದಲ್ಲಿರೋದು ಇಲ್ಲಿ ಏನು ನಾನು ಕೀ ಪಾಯಿಂಟ್ ಅಂತ ಏನು ತಗೊಂಡಿದ್ದೀನಿ, ಅದಕ್ಕೊಂದು ವರ್ಡ್ ಇದೆ. ಆ ಪದನೇ ಗೊತ್ತಿಲ್ಲದಿರೋ ಒಂದು ಕ್ಯಾರೆಕ್ಟರ್ ಇದೆ, ಯಾರು ಅಚ್ಯುತ್ ಸರ್ ಕ್ಯಾರೆಕ್ಟರ್. ಸೊ ಆ ಹೆಸರು ಹೇಳಿದ್ರೆ ಏನಿದು ಅಂತ ಕೇಳುವಂಥದ್ದು. ಸೊ ಆ ಕ್ಯಾರೆಕ್ಟರ್ ಅದನ್ನು ಹೇಗೆ ಭೇದಿಸುತ್ತೆ ಅನ್ನೋದು ಸಿನಿಮಾ.
ಹಾಗೆ ತಮಗೆಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ಇದು ಆ್ಯಕ್ಚುಲಿ ನಮ್ಮ ಚಂದ್ರು ಅವರು ನನಗೆ ತುಂಬ ಪರಿಚಿತರವರು ಮೊದಲಿನಿಂದನೂ. ಈ ಥರ ಒಂದು ಸಿನಿಮಾ ಮಾಡೋಣ ಅಂತೇಳಿ, ಒಂದು ಒಳ್ಳೆ ಕತೆ ಇದೆ ಸರ್, ಮಾಡೋಣ ಅಂತ. ಹಾಗಾಗಿ ಆ ಕತೆ ಎಲ್ಲ ಕೇಳಿದಾಗ ನಾನು ಒಂದು ಸ್ವಲ್ಪ ಇಂಪ್ರೆಸ್ ಆಗಿ ನಾನು ಫಸ್ಟ್ ಕೇಳಿದ್ದೆ ಹೀರೋ ಯಾರು ಅಂತ. ಹೀರೋ ಯಾರು ಅಂತ ಹೇಳಿದಾಗ ಇದು ಇದರಲ್ಲಿ ಅಚ್ಯುತ್ ಸರ್ ಅಂತ. ಯಾಕಂದರೆ ಅವರೆಲ್ಲ ವಿಭಿನ್ನವಾದ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ. ಅದಕ್ಕೆ ಇದರಲ್ಲಿ ಅಚ್ಯುತ್ ಸರ್ದು ಒಂದು ಹೀರೋ ಪಾತ್ರ ಬರುತ್ತೆ. ಹಂಗಾಗಿ ನಾನು ಒಪ್ಕೊಂಡು, ಕಥೆನೂ ತುಂಬ ಚೆನ್ನಾಗಿದೆ, ತುಂಬ ಒಂಥರ ವಿಭಿನ್ನವಾಗಿರೋ ಕತೆ ಇರೋದ್ರಿಂದ ನಾನು ಅದಕ್ಕೆ ಒಪ್ಕೊಂಡು ಇದನ್ನು ಮಾಡ್ತೇನೆ.
ನಿಮ್ಮ ಹಿನ್ನೆಲೆ ಸರ್, ನೀವು
ಸರ್, ನಾನು ಆ್ಯಕ್ಚುಲಿ ನಾನೊಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಮುಂಚೆ. ಆಮೇಲೆ ಅದು ಸುಮಾರು ಒಂದು 20-25 ವರ್ಷ ಮಾಡಿದೆ. ಆಮೇಲೆ ಇವಾಗ ಸ್ವಂತ ಓನ್ ಬಿಸ್ನೆಸ್ ಮಾಡಿದೆ. ಅದಾದಮೇಲೆ ನನಗೆ ಈ ಸಿನಿಮಾ ರಂಗದ್ದು ಸ್ವಲ್ಪ ಒಲವಿತ್ತು. ಮುಂಚೆಯಿಂದನೂ ಸಿನಿಮಾ ಮಾಡಬೇಕು ಅಂತ ಹೇಳಿ, ಸಿನಿಮಾ ಆಮೇಲೆ ಕಿರುತೆರೆ ಇದು ಸೀರಿಯಲ್ಸ್ ಏನಾದರೂ ಮಾಡೋಣ. ಹಂಗಾಗಿ ಆ ಒಂದು ಇದರಲ್ಲಿ ನನಗೆ ಚಂದ್ರು ಸರ್ ಪರಿಚಯ ಆಗಿ ನಮ್ಮ ಒಂದು ಫ್ರೆಂಡ್ಶಿಪ್ಪು, ಈ ಒಂದು ಅವ್ರ ಕತೆ ಹೇಳಿದಾಗ ಆ ಕತೆನೂ ಹೇಳ್ದಲ್ಲ ತಮಗೆಲ್ಲರಿಗೂ, ಅದೊಂದು ವಿಭಿನ್ನವಾಗಿದ್ದದ್ರಿಂದ ಮಾಡೋಣ ಅಂತ ಹೇಳಿ ಒಪ್ಕೊಂಡೆ.
ನಿರ್ಮಾಣ ಮಾಡೋ ಆಸೆ ಇತ್ತು, ಹೀರೋ ಆಗಬೇಕು ಅಂತ ಆಸೆ ಇತ್ತು.
ಸರ್, ಹೀರೋ ಅಲ್ಲ, ಹೀರೋ ಆಸೆ, ಹೀರೋ ಆಗೋ ಆಸೆ ಎಲ್ಲ ಹೋಯ್ತು ಸರ್.
ಯಾಕಂದ್ರೆ ದುಡ್ಡಿದ್ದವರೆಲ್ಲ ಈಗ ಹೀರೋಗಳಾಗ್ಬಿಡ್ತಾರೆ.
ಹೇಳಿ ಸರ್, ಅವಕಾಶ ಬಂದ ದೇವ್ರ ಕಂಡುಬಿಟ್ರೆ ಯಾರು ಏನ್ ಬೇಕಾದ್ರೆ ಆಗ್ಬೋದು ಇಂಡಸ್ಟ್ರಿನಲ್ಲಿ ಅಂತ.
ಯಾಕಂದ್ರೆ ಈ ಚಿತ್ರದಲ್ಲಿ ಹೀರೋಯಿನ್ ಹೀರೋ ಇಲ್ಲ, ಹೀರೋಗೆ ಹೀರೋಯಿನ್ ಇಲ್ಲ, ಹಾಗಾಗಿ ಏನು ಇಲ್ಲ ಅಂತ ಮಾಡ್ತಾ ಇಲ್ವಾ ಅಂತ.
ಅದಕ್ಕೋಸ್ಕರ.
ಏ, ಎಲ್ಲ ಇದೆಯಪ್ಪ, ನೀನ್ ಏನು ಇಲ್ಲ ಅಂದ್ಬಿಟ್ರೆ ಏನ್ ಬೇರೆ ಅರ್ಥ ಸುಮ್ಮನೆ.
ಆ ಥರ ಏನಿಲ್ಲ.
Thank you sir, ಒಳ್ಳೇದಾಗಲಿ.
Thank you sir, thank you, thanks for coming sir.
Thank you sir, ಎಲ್ರಿಗೂ thank you.
ನನಗೆ ಇದು ನಾನು ಫೋನ್ ಮಾಡಿಬಿಟ್ಟು ಬಂದರು ಅವರು. ಸೊ ಪ್ರೊಡ್ಯೂಸರ್, ಡೈರೆಕ್ಟರ್, DOP ಎಲ್ಲ ಬಂದರು ಮನೆಗೆ. ಅವಾಗ ನಾನು ಕೌಂತೇಯ ಅಂತ ಟೈಟ್ಲ್ ಬಂದಾಗ ಒಂದು 2 ನಿಮಿಷ ಎಷ್ಟು ಮನೇಲಿ ಟೀ ಕುಡ್ಕೊಂಡಿದ್ದೆ. ಆಮೇಲೆ ನಾನು ಕೇಳಿದೆ, ಡೈರೆಕ್ಟರ್ ಸ್ವಲ್ಪ ತಪ್ಪು ತಿಳ್ಕೊಬೇಡಿ, ನಂಗೆ ಗೊತ್ತಿಲ್ಲ if I'm right or wrong ಗೊತ್ತಿಲ್ಲ ನನಗೆ. ಕೌಂತೇಯ that name it refers to ಯಾರು? ನನಗೆ ಮೊದಲು ನಾನು ತಿಳ್ಕೊಂಡಾಗ ದುರ್ಯೋಧನಿಗೆ ಇನ್ನೊಂದು ಮತ್ತೊಂದು ಹೆಸರು ಇದ್ದಿದ್ದು ಅಂತ ನಾನು ಅನ್ಕೊಂಡಿದ್ದೆ. ಇವರೆಲ್ಲ ಕರ್ಣನಿಗೆ ಬಂದು ಇನ್ನೊಂದು ಕುಂತಿ ಪುತ್ರ ಅಂತಿದ್ರು, ಇನ್ನೊಂದೆಲ್ಲ ಇದು ಮಾಡೋದು ನಮ್ಗೆ ಗೊತ್ತಿರೋ ಪ್ರಕಾರ. ಅದು ಸ್ವಲ್ಪ ಜಸ್ಟಿಫಿಕೇಶನ್ ಗೊತ್ತಿಲ್ಲ ಡೈರೆಕ್ಟರ್, ಸ್ವಲ್ಪ ನೀವು ತಿಳ್ಕೊಳ್ಳಿ.
ಕುಂತಿಯ ಮಗ ಅಂತಾನೆ ಅದನ್ನ.
ಹಾಂ, ಅದಕ್ಕೆ ಸೊ ಅದಕ್ಕೆ ಕೌಂತೇಯ ಅಂತ ಬಂದಾಗ ಅದು ಹೇಳಿದೆ. ಬಟ್ ಅದಕ್ಕೆ ನಿಮ್ಮನ್ನು ಓಪನ್ ನಾನು ಕೇಳಿದ್ದೇನೆ, ಕ್ಲಾರಿಫೈ ಅಂತ ಹೇಳಿದೆ ಅಷ್ಟೇ.